ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಬೆಳಗ್ಗೆ ನಾನು ಮಾಡಿರುವಂಥ ವಿಡಿಯೋ. ಬೆಳಗ್ಗೆ ಹೋದಾಗ ಮಲ್ಬೆರಿ ಗಿಡದಲ್ಲಿ ಹಣ್ಣಾಗಿತ್ತು ಎರಡು. ಅದನ್ನ ನೋಡಿ ಸ್ವಲ್ಪ ಖುಷಿಯಾಯಿತು. ಫಸ್ಟ್ ಟೈಮ್ ನಾನಿವತ್ತು ಇದನ್ನು ತೆಗಿತಾ ಇದ್ದೀನಿ. ಈ ರೀತಿ ಕಪ್ಪಾದ ಮೇಲೇ ಇವುಗಳನ್ನು ತೆಗಿಬೇಕು, ಇಲ್ಲಾಂದರೆ ಹುಳಿ ಇರುತ್ತೆ. ಕೆಂಪಗಾಗಿರೋದನ್ನು ಹರಿದ್ರೆ ಹುಳಿ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಕಪ್ಪಾಗಿರುವಂಥ ಹಣ್ಣನ್ನು ನಾವು ತೆಗಿಬೇಕು. ಇವತ್ತು ಇದನ್ನು ಫಸ್ಟ್ ಟೈಮ್ ನಾನು ತೆಗಿತಾ ಇದ್ದೀನಿ. ನನ್ನ ಮಗಳಿಗೆ ಇವತ್ತು ತಿನ್ನಿಸೋಣ ಫಸ್ಟ್ ಟೈಮ್ ಅಂತ ಹೇಳಿ ತೆಗೆದೆ. ಅವಳು ಅವಳಿಗೆ ತೆಗಿಯೋಕ್ಕೆ ಹೇಳಿದೆ, ಬಟ್ ಅವಳು ಯಾಕೋ ಒಲ್ಲೆ ಅಂದ್ಲು. ಹಾಗಾಗಿ ಅವಳಿಗೆ ತೆಗೆದು ಕೊಡ್ತೀನಿ. ಫಸ್ಟ್ ಅವಳು ತಿನ್ನಬೇಕಾದ್ರೆ ಬೇಡ ಬಿಡು, ಹೇಗಿರುತ್ತೋ ಏನೋ ಅಂತ ಇದ್ಲು. ಬಟ್ ಒಂದು ತಿಂದಮೇಲೆ ಇನ್ನೊಂದು ಬೇಡಿ ಇಸ್ಕೊಂಡ್ಳು ಅವಳು. ಇದನ್ನು ಅವಳು ಇಂದ್ರಮ್ಮ ಅವ್ರ ಮನೆಯಲ್ಲಿ, ನಾನು ಬೆಂಗಳೂರಿಗೆ ಹೋದಾಗ ಅವ್ರ ಮನೆ ವಿಡಿಯೋ ಹಾಕಿದ್ನಲ್ಲ, ಅವ್ರ ಮನೆಯಲ್ಲಿ ತಿಂದಿದ್ಲು. ಅವಳಿಗೆ ತುಂಬ ಇಷ್ಟ ಆಗಿತ್ತು ಆವಾಗ. ಈಗ ತುಂಬ ದಿನ ಆಯಿತು ಅವ್ರ ಮನೆಗೆ ಹೋಗಿ ಬಂದು. ಇದನ್ನು ನನ್ನ ಫ್ರೆಂಡು ಸುಮಾ ಅವರು ಗಿಡ ಕೊಟ್ಟಿದ್ದು ನನಗೆ. ಅವರು ಕಟ್ಟಿಂಗ್ ಹಾಕಿದರು, ಅದರಲ್ಲಿ ಎರಡು ಗಿಡ ಬಂದು ಎರಡು ಗಿಡ ಕೊಟ್ಟಿದ್ದಾರೆ ನನಗೆ. ಎರಡು ಗಿಡನೂ ಹಚ್ಚಿದ್ದೀನಿ ನಾನು, ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಅವ್ರ ಮನೇಲಿ ತಿಂದು ಆಮೇಲೆ ಇದು ಸೆಕೆಂಡ್ ಟೈಮ್ ಅವಳು ತಿಂತಾ ಇರೋದು. ತುಂಬಾ ರುಚಿ ಅನ್ನಿಸ್ತು ಅವಳಿಗೆ. ಅವಳು ಇನ್ನೂ ಕೆಂಪಗಿದೆಯಲ್ಲ ಅಂತ ಕೇಳ್ತಾ ಇದ್ಲು. ನಾನು ಅವಳು ಬೇಡ, ಅದು ಕಪ್ಪಾಗಿರೋದು ಮಾತ್ರ ತಿನ್ನಬೇಕು ಅಂತ ಹೇಳಿದೆ. ಇನ್ನೊಂದು ಕೇಳಿ ಇಸ್ಕೊಂಡು ತಿಂದ್ಲು. ಅವಳಿಗೆ ಇಷ್ಟ ಆಯಿತು. ಖುಷಿ ಅನಿಸುತ್ತೆ ಈ ರೀತಿ ಮನೆಯಲ್ಲೇ ಹಣ್ಣುಗಳನ್ನು ಹರಿದ್ಬಿಟ್ಟು ತಿನ್ನೋದಕ್ಕೆ. ಹಾಗೆ ಈ ದಾಸವಾಳ ಗಿಡ ನೋಡಿ, ತುಂಬ ಚೆನ್ನಾಗಿ ಗ್ರೋತಲ್ಲಿದೆ ಈಗ. ಇದಕ್ಕೆ ನಾನು ಬಾಳೆಹಣ್ಣಿನ ಫರ್ಟಿಲೈಸರ್ನ ಜಾಸ್ತಿ ಯೂಸ್ ಮಾಡೋದು. ಆದಷ್ಟು ಹೋಮ್ ಮೇಡ್ ಫರ್ಟಿಲೈಸರ್ಸ್ನೇ ಯೂಸ್ ಮಾಡಬೇಕು, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಕೆಲವೊಂದು ಟೈಮು ಗಿಡಗಳಿಗೆ ನಡೆಯೋದೇ ಇಲ್ಲ ಅಂದಾಗ ಮಾತ್ರ ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡಬೇಕಾಗತ್ತೆ. ನಾನು ಹೆಚ್ಚಾಗಿ ಕೆಮಿಕಲನ್ನು ಯೂಸ್ ಮಾಡೋದಿಲ್ಲ.
ಹೌದು, ನೋಡೇ ಇಲ್ಲ ನಾನು.
ಫ್ರೆಂಡ್ಸ್, ಇದು ನೋಡಿ, ಈ ಗಿಡನ ನಾನು ಹುಳ ಹತ್ಕೊಂಡಿತ್ತು ಅಂತ ಹೇಳಿ ಪೂರ್ತಿಯಾಗಿ ಇಲ್ಲಿ ತನಕ ಕಟ್ ಮಾಡಿ ತೆಗೆದುಬಿಟ್ಟಿದ್ದೆ. ಯೆಲ್ಲೋ ಕಲರ್ ಫ್ಲೈಸ್ ಅಂತಾರೆ, ಅದು ಹತ್ಕೊಂಡಿತ್ತು. ಅದು ಹೋದರೆ ಬೇ ಅದಾಯಿತು ಅಂದರೆ ಬೇಗ ಗಿಡ ಬೆಳವಣಿಗೆ ಆಗಲ್ಲ, ಆಮೇಲೆ ಹುಳ ಹುಳ ಜಾಸ್ತಿ ಆಗಿಬಿಡ್ತವೆ. ನೋಡಿ, ನಾನು ಇಲ್ಲಿಗೆ ಕಟ್ ಮಾಡಿದ್ದೆ. ಪೂರ್ತಿಯಾಗಿ ಈಗ ಚೆನ್ನಾಗಿ ಚಿಗುರಿದೆ. ಆಮೇಲೆ ಮೊಗ್ಗು ಕೂಡ ಜಾಸ್ತಿ ಆಗಿದೆ ನೋಡಿ. ಇಲ್ಲಿ ಎಲ್ಲ ಮೊಗ್ಗು ಚೆನ್ನಾಗಿ ಬಂದಿದೆ. ಇದು ಏನಂದರೆ ಫ್ಲವರ್ ತುಂಬ ದೊಡ್ಡದಾಗುತ್ತೆ ನೋಡಿ, ಈ ರೀತಿ ಆಗುತ್ತೆ. ಇದು ಒಂದು ಹೂವೇ ಒಂದು ಅಂಗೈಯಷ್ಟು ದೊಡ್ಡದಾಗುತ್ತೆ ಇದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇನ್ನು ಇದು ಎರಡು ನಾಳೆಗೆ ಅರಳುತ್ತೆ ಇದು. ಇನ್ನು ಇದು ಮೊಗ್ಗೆಲ್ಲ ಇದೆ, ಒಂದೊಂದೇ ಅರಳಕ್ಕೆ ಶುರು ಆಗುತ್ತೆ ಇನ್ನು. ಹಾಗೆ ಇದು ಹಾಗಲಕಾಯಿ, ಸಣ್ಣ ಹಾಗಲಕಾಯಿ ಇದು. ಬಾಮ ಇಲ್ಲ, ನನ್ನ ಮಗಳು ಹೂ ಹರಿಯೋಕ್ಕೆ ಬಂದಿದ್ದಾಳೆ ನೋಡಿ, ಎಷ್ಟೊಂದು ಹೂವು ಹರ್ಕೊಂಡಿದ್ದಾಳೆ. ಇದೊಂದು ದಾಸವಾಳ ತೆಗ್ದಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ ಆ ದಾಸವಾಳ ಮಾತ್ರ. ಇದು ನೋಡಿ, ಇದೊಂದು ಹಾಗಲಕಾಯಿ ಇದೆ, ಇದನ್ನು ತಕ್ಕೋತೀನಿ ನಾನು. ಇದರಲ್ಲಿ ಏನಂದರೆ ಗೊತ್ತೇ ಆಗ್ತಿಲ್ಲ ನನಗೆ ಕಾಯಿ ಬಂದಿರೋದು. ಇಲ್ಲಿ ನೋಡಿ, ಈ ರೀತಿ ಚಿಕ್ಕದಾಗಿ ಬರುತ್ತೆ. ಅಲ್ಲಲ್ಲಿ ಇದ್ದಾವೆ, ನೋಡಬೇಕು. ಇಲ್ಲೊಂದು ಸಣ್ಣ ಸಸಿ ಆಗಿದೆ. ಇದರಲ್ಲೇ ನಾನು ಬೀಜ ಹಾಕಿದ್ದೆ, ಮತ್ತೆ ಇದರಲ್ಲಿ ಇಲ್ಲೊಂದಿದೆ ನೋಡಿ, ಇಲ್ಲೇ ಇದು ಗಿಡದಲ್ಲೇ ಒಡೆದೋಗ್ಬಿಟ್ಟಿದೆ ನೋಡಿ. ಆಮೇಲೆ ತಗೊಂಡು ಹೋಗ್ತೀನಿ ನಾನು. ಇಲ್ಲೊಂದಿಷ್ಟು ಬೀಜ ಬಿದ್ದಿದೆ ಇದು
ಅಮ್ಮ ಅಮ್ಮ,
ನೋಡಿ, ಬೀಜ ಅಮ್ಮ ಇದು.
ಅದು ಮುರಿದು ಹೋಯ್ತೀಗ.
ಹ್ಞೂ ಇದು ಸ್ವಲ್ಪ ಒಣಗಿದ ಮೇಲೆ ನಾನು ಇದನ್ನು ಮನೆಗೆ ತಗೊಂಡೋಗ್ತೀನಿ. ಸ್ವಲ್ಪ ಹಾಗೆ ಬಿಸಿಲಿಗೆ ಇಡ್ತೀನಿ. ಇಲ್ಲಿ ಇಟ್ಟರೆ ಏನಾಗ್ಬಿಡುತ್ತೆ ಗೊತ್ತಾಗಲ್ಲ ಒಂದೊಂದು ಸಾರಿ. ಮಳೆ ಬಂತು ಅಂದರೆ ಕೆಳಗಡೆ ಬಿದ್ದು ಚೆಲ್ಲೋಗ್ಬಿಡುತ್ತೆ, ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಇದರಲ್ಲೇ ಒಣಗಾಕ್ಬಿಟ್ಟಿದ್ದೀನಿ ನಾನು. ಹಾಗೆ ಇಲ್ಲೂ ಕೂಡ ಅಲ್ಲಲ್ಲಿ ಸಣ್ಣದಾಗಿ ಇದ್ದಾವೆ, ನೋಡಬೇಕೀಗ. ಇಲ್ಲೊಂದಿದೆ, ಇದು ಅಷ್ಟು ಕಹಿ ಇರಲ್ಲ ಅಂತ ಹೇಳ್ತಾರೆ.
ಅಮ್ಮ ಅಮ್ಮ ಬಾಯಿಲೆ
ನಾನು ಕೂಡ ಒಂದು ಸಾರಿ ಮಾಡಿದ್ದೆ. ನಮ್ಮ ಮನೆಯಲ್ಲಿ ಹಾಗಲಕಾಯಿ ಇಷ್ಟ, ತಿಂತಾರೆ. ಇದು ನೋಡಿ, ಬದನೆಕಾಯಿ ಗಿಡದಲ್ಲಿ ಎಷ್ಟೊಂದು ಹೂವು ಆಗಿದ್ದಾವೆ ಅಂತ. ಸ್ವಲ್ಪ ಬದನೆಕಾಯಿ ಆಗುತ್ತೆ, ಮತ್ತೆ ಒಂದು ಸ್ವಲ್ಪ ದಿನ ನಿಂದಿರುತ್ತೆ, ಮತ್ತೆ ವಾಪಸ್ ಶುರುವಾಗುತ್ತೆ ಬದನೆಕಾಯಿ ಎಲ್ಲ. ಈ ಮಲ್ಬೆರಿ ಗಿಡನ ನಾನೀಗ ಏನು ಮಾಡ್ತೀನಿ, ಇದ್ರ ಮೇಲೆ ಏನು ಚಿಗುರು ಹೊಡೆದಿದೆಯಲ್ಲ, ಈ ಚಿಗುರನ್ನ ಈ ರೀತಿ ಕಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಟ್ ಮಾಡಿದ್ರೆ ಮತ್ತೆ ತುಂಬ ಚೆನ್ನಾಗಿ ಚಿಗುರುತ್ತೆ. ಇದು ತುಂಬ ಚೆನ್ನಾಗಿ ಚಿಗುರಿದೆ. ಇದು ಮಾತ್ರ ಒಂದೇ ಒಂದು ಕಡ್ಡಿ ಬಂದಿದೆ. ಇದನ್ನು ಏನು ಮಾಡಬೇಕಂದ್ರೆ ಈ ರೀತಿಯಾಗಿ ಕಟ್ ಮಾಡಿ ತೆಗಿಬೇಕು. ತೆಗೆದ್ರೆ ಮತ್ತೆ ಮತ್ತೆ ಅದು ಸೈಡಿಗೆಲ್ಲ ಬ್ರ್ಯಾಂಚ್ ಬೆಳ್ಕೊಳತ್ತೆ, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದರಲ್ಲಿ ಎರಡು ಹಣ್ಣಾಗಿತ್ತು, ಬೆಳಗ್ಗೆ ತೆಗ್ದಿದ್ದೀನಿ, ನನ್ನ ಮಗಳಿಗೆ ತಿನ್ನಿಸ್ದೆ ನಾನು. ಇನ್ನು ಇದರಲ್ಲಿ ಇನ್ನೂ ಕೆಂಪುಗೆರಡಿದೆ, ಅದು ನಾ ಮೂರ್ನಾಲ್ಕಿದೆ. ಅದು ನಾಳೆಗೆ ಸ್ವಲ್ಪ ಕಪ್ಪಾಗುತ್ತೆ. ಕಪ್ಪಾದ್ಮೇಲೆ ಅದ್ರ ರುಚಿ ಇರುತ್ತೆ, ಇಲ್ಲಾಂದರೆ ಹುಳಿ ಇರುತ್ತೆ. ಈ ರೀತಿ ರೆಡ್ಡಲ್ಲಿ ಇರೋದನ್ನು ನಾವು ಕಟ್ ಮಾಡಿದ್ರೆ ಹುಳಿ ಇರುತ್ತೆ. ಕಟ್ಟಿಂಗಿಂದನೂ ಇದನ್ನು ಈಸಿಯಾಗಿ ಗ್ರೋ ಮಾಡ್ಬೋದು ಮಲ್ಬೆರಿ ಗಿಡನ. ಅಮ್ಮ ಸಾಕು ಬಾ ಅಮ್ಮ, ಏ ಅಮ್ಮ ಇಲ್ಲೋಡಿಲ್ಲ, ಸಾಕು ಬಾ.
ಇನ್ನ ಬಂದೆ.
ಸರಿ ಹಾಯ್ ಮಾಡು. ಎಲ್ಲಿ ಎಲ್ಲಿ ನೋಡ್ತಿ?
ಹಾಯ್.
ಇದು ಇಲ್ಲೊಂದಿಷ್ಟು ಇದ್ದಾವೆ ದಾಸ.
ಇಲ್ಲೊಂದು ಇಷ್ಟ
ಸಾಕಮ್ಮ, ಅವು ಇರಲಿ ಬಿಡು.
ಬೇಕಲ್ಲ.
ಹ್ಞೂ
ಅಮ್ಮ, ಇದನ್ನು ತೆಗಿ, ನಾ ಮಲ್ಲಿ ತೆಗಿತೀನಿ.
ಹ್ಞೂ ಸಾಕು ನಡಿ.
ತಡೀಲಿ. ಇನ್ನೂ ಒಂದು.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.